ವೀಕ್ಷಕರೇ, ನಿರಂತರವಾದಂತಹ ಮಳೆಯಿಂದಾಗಿ ರಾಜ್ಯಾದ್ಯಂತ ಸಾಕಷ್ಟು ಅವಾಂತರ ಸೃಷ್ಟಿಯಾಗಿದೆ. ಹಾಗಾದ್ರೆ ಎಲ್ಲೆಲ್ಲೇನೇನಾಗಿದೆ? udupi ಜಿಲ್ಲೆಯಲ್ಲಿ ಭಾರೀ ಮಳೆಗೆ ಅಯೋಮಯ. ನಿರಂತರ ಮಳೆಯಿಂದಾಗಿ ತಗ್ಗು ಪ್ರದೇಶಗಳಲ್ಲಿ ನೀರು ನಿಂತಿದೆ. ಕೃಷ್ಣ ಮಠದ ಪಾರ್ಕಿಂಗ್ ಏರಿಯಾದಲ್ಲಿ ನೀರು ಸಂಗ್ರಹ ಆಗಿದೆ. ಬೈಲಕೆರೆ ಪರಿಸರದಲ್ಲಿ ತೋಟ ಗದ್ದೆಗಳು ಸಂಪೂರ್ಣವಾಗಿ ಜಲಾವೃತ ಆಗಿದೆ. ಭಾರಿ ಮಳೆಗೆ udupi ಜಿಲ್ಲೆಯ ಜನರು ಕಂಗಾಲಾಗಿ ಹೋಗಿದ್ದಾರೆ. ಒಂದು ವಾರದಿಂದ ಬಿಟ್ಟು ಬಿಡದೆ ಅಬ್ಬರಿಸ್ತಾ ಇರುವಂತಹ ಮಳೆಯಿಂದಾಗಿ udupi ಜಿಲ್ಲೆಯಲ್ಲಿ ಭಾರಿ ಅವಾಂತರವೇ ಸೃಷ್ಟಿಯಾಗಿದೆ. ಬೈಲಕೆರೆ ಪರಿಸರದಲ್ಲಿ ತೋಟ ಗದ್ದೆಗಳ ಜಲಾವೃತ ಆದ್ರೆ ಕೃಷ್ಣ ಮಠದ ಪಾರ್ಕಿಂಗ್ ಏರಿಯಾ ನೋಡ್ತಾ ಇದ್ದೀರಿ, ಕಂಪ್ಲೀಟ್ ಆಗಿ ಜಲಾವೃತ ಆಗಿರುವಂತಹ ದೃಶ್ಯ ಇದು. ನಿರಂತರ ಮಳೆಯಿಂದಾಗಿ ತಗ್ಗು ಪ್ರದೇಶಗಳಿಗೆ ನೀರು ತುಂಬಿಕೊಳ್ತಾ ಇದೆ. ಈ ರೀತಿ ಪಾರ್ಕಿಂಗ್ ತುಂಬಾ ನೀರು ತುಂಬಿಕೊಂಡಿರುವಂತಹ ದೃಶ್ಯಗಳು ಕಂಡು ಬರ್ತಾ ಇದೆ. ಜೊತೆಗೆ udupi ಯಲ್ಲಿ ನಿರಂತರ ಮಳೆಯಿಂದಾಗಿ ತೋಟ ಗದ್ದೆಗಳು ಸಹ ಜಲಾವೃತ ಆಗಿದ್ದು ಜನ ಕಂಗಾಲಾಗಿದ್ದಾರೆ.
ಧಾರಾಕಾರ ಮಳೆಯಿಂದ ಉಂಟಾಗಿರುವಂಥ ಅವಾಂತರಗಳು ಒಂದೆರಡಲ್ಲ, ಮಳೆಯಿಂದ ಆಗಿರುವ ಅವಾಂತರಗಳ ಜೊತೆ ಜನರೇ ಮಾಡಿಕೊಂಡಿರುವ ಅವಾಂತರಗಳು ಒಂದಿಷ್ಟು ಅಂತಲೇ ಹೇಳಬೇಕು. ಮುಖ್ಯವಾಗಿ ಬೈಲಕೆರೆ ಪರಿಸರ, ಕೃಷ್ಣಮಠದ ಪಾರ್ಕಿಂಗ್ ಏರಿಯಾವನ್ನು ನಾವಿಲ್ಲಿ ನೋಡ್ಬೋದು. ಸಾಕಷ್ಟು ಮುಳುಗಡೆ ಆಗ್ತಾನೆ ಇದೆ. ನೀರು ಬೆಳಗ್ಗೆ ಒಂದು ಹಂತಕ್ಕಿದ್ರೆ ಮಧ್ಯಾಹ್ನ ಹೊತ್ತಿಗೆ ಮತ್ತೊಂದು ಹಂತಕ್ಕೆ, ಸಂಜೆ ಹೊತ್ತಿಗೆ ಮತ್ತೊಂದು ಹಂತಕ್ಕೆ ಏರಿಕೆ ಆಗುವುದನ್ನು ನಾವಿಲ್ಲಿ ನೋಡ್ಬೋದು. ನೀರಿನ ಮಟ್ಟ ಏರಿಕೆ ಆಗುತ್ತಲೇ ಇದೆ. ಇಂದ್ರಾಣಿ ನದಿ ಅಂತ ಮುಂಚೆ ಕರೀತಾ ಇದ್ರು, ಈಗ ಅದು ಕೇವಲ ಒಂದು ತೋಡಾಗಿ, ಅಂದರೆ ಹಳ್ಳ ಕೊಳ್ಳುವಾಗಷ್ಟೇ ಉಳಿದಿದೆ. ಅದು ಹರಿದ ಭಾಗವಾಗಿ ಮುಂದೆ ಹರಿದು ಬಂದು ಇಲ್ಲೆಲ್ಲ ನೀರು ನಿಂತಿರುವಂಥದ್ದು. ಮಥುರಾ ಛತ್ರದ ಭಾಗವನ್ನು ಕೂಡ ನಾವು ನೋಡಿದರೆ ಗ್ರೌಂಡ್ ಫ್ಲೋರ್ ಮುಳುಗುವಾಗಲ್ಲಿಯವರೆಗೂ ಕೂಡ ನೀರು ನಿಂತಿದೆ ಅನ್ನುವಂಥದ್ದು. ಆ ಭಾಗದಲ್ಲಿ ಮಠಕ್ಕೆ ಹೊಂದಿಕೊಂಡು ಇರುವಂಥ ಸಾಕಷ್ಟು ಛತ್ರಗಳು ಕೂಡ ಇದೆ, ಅವೆಲ್ಲವೂ ಮುಳುಗಡೆಯಾಗಿದೆ. ಮತ್ತು ರಸ್ತೆ ಕಾಣದಷ್ಟರ ಮಟ್ಟಿಗೆ ಯಾವುದೇ ವಾಹನ ಸಂಚಾರಕ್ಕೆ ಅವಕಾಶ ಇಲ್ಲದ ಹಾಗೆ ಬ್ಯಾರಿಕೇಡ್ಗಳನ್ನು ಕೂಡ ಅಲ್ಲಿ ಅಳವಡಿಸಲಾಗಿದೆ. ಸಾಕಷ್ಟು ವಾಹನಗಳು ಕಷ್ಟಪಟ್ಟು ಹರಸಾಹಸಪಟ್ಟು ಹೋಗ್ತಾ ಇರುವಂತಹ ದೃಶ್ಯಾವಳಿಗಳನ್ನು ಕೂಡ ನಾವು ನೋಡ್ಬೋದು. ಇನ್ನು ಕೃಷ್ಣ ಮಠಕ್ಕೆ ತೆರಳುವಂತಹ ದ್ವಾರ, ಗೀತಾ ಮಂದಿರ ಮೂಲಕ ಹೋಗುವಂತಹ ದ್ವಾರದ ಪರಿಸರ ಇದು. ಅಲ್ಲೂ ಕೂಡ ನೀರು ಸಾಕಷ್ಟು ನಿಂತಿದೆ ಅಂತ. ಅಂದರೆ ಕೃಷ್ಣ ಮಠದ ಸುತ್ತಲೂ ಕೂಡ ಹರಿಯುವ ನೀರು ಬಹಳ ಕಾಲದಿಂದ ಇರುವಂಥದ್ದೇ. ಅಲ್ಲಿ ಸಾಕಷ್ಟು ಎನ್ಕ್ರೋಚ್ಮೆಂಟ್ಗಳು ಆಗ್ತಾ ಹೋದ ಹಾಗೆ ಅಲ್ಲಿ ಯಾವುದೇ ವಾಹನ ಸಂಚಾರಕ್ಕೆ ಅವಕಾಶ ಇರೋದಿಲ್ಲ ಅನ್ನುವ ಕಾರಣಕ್ಕೆ ಅಲ್ಲಿ ಪಾರ್ಕಿಂಗ್ ಏರಿಯಾ, ಪ್ರತ್ಯೇಕವಾದ ಒಂದು ಪಾರ್ಕಿಂಗ್ ಏರಿಯಾವನ್ನು ಮಾಡಲಾಗಿದೆ. ಆ ಪಾರ್ಕಿಂಗ್ ಏರಿಯಾದಲ್ಲಿ ಹತ್ತಾರು ವಾಹನಗಳು ನಿಲ್ಲುವಂಥದ್ದು. ಅಲ್ಲಿ ಸದ್ಯ ಯಾವುದೇ ವಾಹನ ನಿಲುಗಡೆಗೆ ಅವಕಾಶವಿಲ್ಲದ ರೀತಿಯಲ್ಲಿ ನೀರು ಬಂದಿದೆ. ಮತ್ತು ಪೊಲೀಸ್ ಭದ್ರತೆಯನ್ನು ಕೂಡ ಈ ಭಾಗದಲ್ಲಿ ಹಾಕಲಾಗಿದೆ. ಅಂದರೆ ಪ್ರವಾಸಿಗರು ಇದರ ಅರಿವಿರೋದಿಲ್ಲ, ಹೊರ ರಾಜ್ಯಗಳಿಂದ ಹೊರ ಜಿಲ್ಲೆಗಳಿಂದ ಸಾಕಷ್ಟು ಜನ ಬರ್ತಾರೆ, ಅವರಿಗೆ ಇದರ ಅರಿವು ಇರೋದಿಲ್ಲ. ಸೊ ಆ ದೃಷ್ಟಿಯಿಂದ ಪೊಲೀಸರನ್ನು ಕೂಡ, ಪೊಲೀಸ್ ಭದ್ರತೆಯನ್ನು ಕೂಡ ಈ ಭಾಗಕ್ಕೆ ಮಾಡಲಾಗಿದೆ. ಯಾವುದೇ ಅದನ್ನು ದಾಟಿ ಜನ ರಸ್ತೆಗಳಲ್ಲಿ ಹೋಗದ ಹಾಗೆ ಮುನ್ನೆಚ್ಚರಿಕೆ ವಹಿಸುವ ದೃಷ್ಟಿಯಿಂದ ಈ ಎಲ್ಲ ಭದ್ರತೆಗಳನ್ನು ಕೈಗೊಳ್ಳಲಾಗಿದೆ. ಇನ್ನು ಕ್ರಮೇಣ ನೀರಿನ ಮಟ್ಟ ಏರಿದರೆ ಈ ಭಾಗ ಕೂಡ ಮುಳುಗಡೆ ಆಗುವಂತಹ ಸಾಧ್ಯತೆ ಇದೆ.
ಬಲಭಾಗದಲ್ಲಿ, ಇನ್ನು ಈ ಭಾಗದಲ್ಲಿ ಬಲಭಾಗದಲ್ಲಿ ಬರುವಂಥ ಪ್ರವಾಸಿಗರಿಗೆ ಸಂಬಂಧಪಟ್ಟ ಶೌಚಾಲಯ ಇರಬಹುದು, ಯಾತ್ರಿ ನಿವಾಸ ಇರಬಹುದು, ಇದೆಲ್ಲವೂ ಇರುವಂಥ ಪ್ರದೇಶ ಮುಳುಗಡೆಯಾಗಿದೆ. ಅದರ ಒಳಗೆ ಹೋಗಲಿಕ್ಕೆ ಅವಕಾಶ ಇಲ್ಲ ಅನ್ನುವಷ್ಟರ ಮಟ್ಟಿಗೆ ಲಾಡ್ಜಿಂಗ್ ಕೂಡ ಇದೆ, ಯಾತ್ರಿ ನಿವಾಸ ಕೂಡ ಇದೆ ಮತ್ತು ಹಂತ ಹಂತಗಳಲ್ಲಿ ಮಾಡಲ್ಪಟ್ಟಂತಹ ಶೌಚಾಲಯಗಳು ಕೂಡ ಇದೆ. ಅಲ್ಲೆಲ್ಲ ಹೋಗುವುದಕ್ಕೆ ಬಹಳ ಕಷ್ಟ ಆಗುವಷ್ಟರ ಮಟ್ಟಿಗೆ ನೀರು ನಿಂತಿದೆ. ಇದು ಬಲಬದಿ ಆದರೆ ಇನ್ನು ಈ ರಸ್ತೆಯಲ್ಲಿ ಈಗ ಸದ್ಯ ವಾಹನ ಸಂಚಾರಕ್ಕೆ ಅಷ್ಟು ತೊಂದರೆ ಇಲ್ಲ. ಇನ್ನು ಎಡಬದಿಯಲ್ಲಿ ಕೃಷ್ಣಮಠದ ಅತಿ ದೊಡ್ಡ ಪಾರ್ಕಿಂಗ್ ಲಾಟ್ ಏನಿದೆ ಅಲ್ಲಿಯೂ ಕೂಡ ಸಂಪೂರ್ಣ ಮುಳುಗಡೆಯಾಗಿದೆ. ಅಂಗಡಿ ಮುಂಗಟ್ಟುಗಳನ್ನೆಲ್ಲ ಮುಚ್ಚಿರುವಂಥದ್ದನ್ನು ಕೂಡ ನಾವು ಗಮನಿಸಬಹುದು. ಸಾಲು ಸಾಲು ಅಂಗಡಿಗಳಲ್ಲಿರುವಂಥದ್ದು, ಅಲ್ಲಿ ಹೋಗುವುದಕ್ಕೆ ಅವಕಾಶ ಇಲ್ಲ ಅನ್ನುವಷ್ಟರ ಮಟ್ಟಿಗೆ ಅಲ್ಲೂ ಕೂಡ ನೀರಿನ ಮಟ್ಟ ಏರಿರುವುದನ್ನು ನೋಡ್ಬೋದು. ಬೈಲಕೆರೆ ಪರಿಸರ ಅಂತ ಈ ಭಾಗದಲ್ಲಿ ಕೆಲವೊಂದು ಮನೆಗಳಿಗೂ ಕೂಡ ನೀರು ನುಗ್ಗಿತ್ತು ಮತ್ತು ಅಲ್ಲಿಂದ ಸುರಕ್ಷಿತವಾಗಿ ಅಲ್ಲಿನ ಜನರನ್ನು ಸ್ಥಳಾಂತರ ಮಾಡಲಾಗಿದೆ. ಸದ್ಯ ಇಲ್ಲಿ ಯಾವುದೇ ಜನರಿಗೆ ಸಂಬಂಧಪಟ್ಟು ಅಪಾಯ ಇಲ್ಲ, ಆದರೆ ಜನರು ಇಲ್ಲಿ ಬರುವುದೇ ಅಪಾಯ ಅನ್ನುವಷ್ಟರ ಮಟ್ಟಿಗೆ ನೀರಿನ ಮಟ್ಟ ಏರಿಕೆ ಆಗಿರೋದನ್ನು ನಾವು ನೋಡ್ಬೋದು. ಮತ್ತು ಒಳಚರಂಡಿ ವ್ಯವಸ್ಥೆ ಕೂಡ ಹದಗೆಟ್ಟಿರುವುದರಿಂದ ಒಳಚರಂಡಿಗಳೆಲ್ಲ ತುಂಬಿ ಹರಿತಾ ಇರುವಂತಹ ದೃಶ್ಯಾವಳಿಗಳು ಕೂಡ ನಮಗಿಲ್ಲಿ ಕಂಡು ಬರ್ತಾ ಇದೆ. ಪ್ರತಿ ಬಾರಿಯೂ ಕೂಡ ಈ ರೀತಿಯ ಒಂದು ದೊಡ್ಡ ಘಟನೆ ಆದಾಗ, ದೊಡ್ಡ ನೆರೆ ಬಂದಾಗ ಆ ನಂತರದಲ್ಲಿ ಸಾಂಕ್ರಾಮಿಕ ರೋಗಗಳ ಭೀತಿಯೂ ಕೂಡ ಹೆಚ್ಚಾಗುವುದನ್ನು ನಾವು ಗಮನಿಸಿದ್ದೇವೆ. ಮೊದಲೇ ಡೆಂಗ್ಯೂ, ಮಲೇರಿಯಾದಂಥ ರೋಗಗಳ ಭೀತಿ ಈ ಸಂದರ್ಭದಲ್ಲಿ ಜಾಸ್ತಿ ಇದೆ. ಇನ್ನು ಮಳೆಯ ಪ್ರಮಾಣ ಕಡಿಮೆ ಆದ ಮೇಲೆ ಮತ್ತೆ ಆರೋಗ್ಯ ಇಲಾಖೆ ಅದರ ಬಗ್ಗೆ ವಿಶೇಷ ಗಮನ ಹರಿಸಬೇಕಾಗುತ್ತೆ ಅನ್ನುವಂಥದ್ದು. ಆರೆಂಜ್ ಅಲರ್ಟ್ ಇತ್ತು, ಆ ನಂತರದಲ್ಲಿ ರೆಡ್ ಅಲರ್ಟ್ ಆಯಿತು ಮತ್ತು ನಾಳೆಗೂ ಕೂಡ ಆರೆಂಜ್ ಅಲರ್ಟನ್ನು ಹಾಕಿದ್ದಾರೆ. ಸೊ ಮಳೆ ಮುಂದುವರಿಯುತ್ತೆ ಅನ್ನೋದರ ಸೂಚನೆ ಇದು. ಇನ್ನೂ ಒಂದು ವಾರಗಳ ಕಾಲ ಮಳೆ ಇರುತ್ತೆ ಅನ್ನೋದರ ಸೂಚನೆ. ಉಡುಪಿಯಿಂದ ಕ್ಯಾಮರಾಮನ್ ಹರೀಶ್ ಜೊತೆಗೆ ಶಶಿಧರ್ ಮಾಸ್ತಿಬೈಲು, Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.